ಈ ವಿಷಯದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಆತ್ಮಾವಲೋಕನ ಮಾಡ್ಕೋಬೇಕಾಗ್ತದೆ. ರಾಜಕಾರಣಿಗಳಾಗಿ ನಮ್ಮ ನಮ್ಮ ಪಾತ್ರಗಳೇನು, ಅಧಿಕಾರಿಗಳ ಪಾತ್ರ ಏನು, ಇಷ್ಟೊಂದು 4,09,000 ಬಡ್ಜೆಟನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಹೇಳಿದಿರಿ ಇದರಲ್ಲಿ ಮೊದಲನೇ ವಿಚಾರದಲ್ಲಿ ಮತ್ತು ಜೊತೆಯಲ್ಲಿ ನಿಮ್ಮ ಪ್ರಣಾಳಿಕೆಯಲ್ಲೂ ಕೂಡ ಅನೇಕ ವಿಚಾರಗಳನ್ನು ಚರ್ಚೆ ಮಾಡಿದ್ದೀನಿ. ನಾನು ಅಲ್ಲಿಗೆ ಬರ್ತೀನಿ ಆಮೇಲೆ ವಿಚಾರದಲ್ಲಿ. ನಾನು ಆಯ್ಕೆಯಾಗಿರ್ತಕ್ಕಂಥ ಕ್ಷೇತ್ರ ಸಭಾಪತಿಗಳೇ, ಶಿಕ್ಷಕರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದೀನಿ. ಶಿಕ್ಷಕರ ಕ್ಷೇತ್ರದಲ್ಲಿ ಬೇರೆ ಬೇರೆ ಕ್ಷೇತ್ರದಿಂದ ಎಲ್ಲ ಸದಸ್ಯರುಗಳು ಬಂದಿದ್ದಾರೆ, ಅವರವರ ಕ್ಷೇತ್ರದಲ್ಲಿ ಮಾತಾಡ್ತಾರೆ ಅಂತ ಭಾವಿಸಿದ್ದೀನಿ, ಮಾತಾಡ್ತಾರೆ. ಆದರೆ ನನ್ನ ಜವಾಬ್ದಾರಿ ಕೂಡ ಇದೆ, ಜವಾಬ್ದಾರಿಯನ್ನು ನಾನು ಮಾತಾಡಬೇಕಾಗ್ತದೆ ವಿಚಾರದಲ್ಲಿ. ಇವತ್ತು ಡಾಕ್ಟರ್ BR Ambedkar ಪುಸ್ತಕವನ್ನು ಕೂಡ ನಮಗೆ ನೀಡಿದ್ದೀರಿ ಇಲ್ಲಿ, ಸಂದೇಶಗಳು ಅಂತ. ಇದೆಲ್ಲ ಇರೋದ್ರಿಂದ ಭಾಳ ಜವಾಬ್ದಾರಿಯಾಗಿ ನಾವು ಹೇಳಬೇಕಾಗ್ತದೆ. ಸಂವಿಧಾನಬದ್ಧವಾಗಿರ್ತಕ್ಕಂಥ ರೈಟ್ ಶಿಕ್ಷಣ ಮತ್ತು ಆರೋಗ್ಯ, ನಾನು ಪದೇ ಪದೇ ಅದನ್ನು ಪುನರುಚ್ಚಾರ ಮಾಡ್ತೀನಿ. ನಾನು ಒಂದು ಶಿಕ್ಷಣವೇ ಆಸ್ತಿ, ಶಿಕ್ಷಣವೇ ಶಕ್ತಿ. ಒಂದು ರಾಜ್ಯ ಆಗಲಿ ರಾಷ್ಟ್ರ ಆಗಲಿ ಅದರ ಭದ್ರ ಬುನಾದಿಯನ್ನು ಹಾಕಬೇಕಾದ್ರೆ, ಆ ರಾಷ್ಟ್ರ ಉತ್ತುಂಗಕ್ಕೆ ಹೋಗ್ಬೇಕಾದ್ರೆ ಆ ಉತ್ತುಂಗದ ಎಲ್ಲ ಬೆಳವಣಿಗೆಗೆ ಶಿಕ್ಷಣವೇ ಆಸ್ತಿ ಆಗಬೇಕಾಗ್ತದೆ. ಇವತ್ತು ನಾವು ಆ ಆಸ್ತಿ ಮಾಡ್ತೀವಿ, ಈ ಆಸ್ತಿ ಮಾಡ್ತೀವಿ ಅಂದ್ರಾಗಲಿ ನಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸ್ತಕ್ಕಂಥ ಆಸೆ. ಇವತ್ತು 4,09,000 ಕೋಟಿ ರೂಪಾಯಿಗಳ ಬಡ್ಜೆಟ್ನಲ್ಲಿ ಪ್ರೈಮರಿ ಶಿಕ್ಷಣದ ಪರಿಸ್ಥಿತಿ ಯಾವ ರೀತಿ ಇದೆ ಅನ್ನೋ ವಿಚಾರವನ್ನು ನಾವು ಒಮ್ಮೆ ಅವಲೋಕನ ಮಾಡಬೇಕಾಗ್ತದೆ. ಇವತ್ತು ಸರ್ಕಾರಿ ಶಾಲೆ, ಏಡೆಡ್ ಶಾಲೆ ಅನ್ಏಡೆಡ್ ಶಾಲೆಗಳಲ್ಲಿ ಶಿಕ್ಷಣ ನಮ್ಮ ನಾಡಿನ ಮಕ್ಕಳಿಗೆ ಸಿಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ what the role of our government? Very important. Primary ಶಿಕ್ಷಣ 1ರಿಂದ 12ನೇ ತರಗತಿಯವರೆಗೆ ಈ ಪ್ರೈಮರಿ ಶಿಕ್ಷಣ ಇದೆಯಲ್ಲ, PU ಶಿಕ್ಷಣದವರೆಗೆ ನಾವು ಅಲ್ಲಿ ಕ್ವಾಲಿಟಿ ಆಫ್ ಎಜುಕೇಷನನ್ನು ನಾವು ಕೊಡದೇ ಇದ್ದರೆ ಡಿಗ್ರಿನಲ್ಲಿ ಮುಂಬರ್ತಕ್ಕಂಥ ಮಾಸ್ಟರ್ ಡಿಗ್ರಿನಲ್ಲಿ how can you expect the quality of education? LKG UKಜಿಯಿಂದಲೇ ಪ್ರಾರಂಭದಲ್ಲಿ ನಮ್ಮ ಮಕ್ಕಳಿಗೆ ಸರಿಯಾದ ಶಿಕ್ಷಣ ಸಿಗದೇ ಇದ್ದರೆ ಮುಂದೆ ಅವರ ಮಕ್ಕಳನ್ನು ಭವಿಷ್ಯತ್ತಿನಲ್ಲಿ ನಾಡಿನ ಉತ್ತಮ ಪ್ರಜೆಗಳಾಗಿ ಮಾಡೋದಕ್ಕೆ ನಾಡು ನುಡಿಯ ಬಗ್ಗೆ, ನಮ್ಮ ಕಲೆ ಸಾಹಿತ್ಯ ಸಂಸ್ಕೃತಿಯ ಬಗ್ಗೆ ಅವರನ್ನು ಬೆಳೆಸೋದು ಹೇಗೆ? ಇದ್ರ ಬಗ್ಗೆ ಆಲೋಚನೆ ಆಗಬೇಕಲ್ಲ. ಇವತ್ತು ಸಾವಿರಾರು ಪ್ರೈಮರಿ ಶಾಲೆಗಳಿದ್ದಾವೆ ನಮ್ಮ ನಾಡಿನಲ್ಲಿ. ಹಾಗಿದ್ರೆ ಯಾಕೆ ಜನ ನಮ್ಮ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಲ್ಲ? ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆತ್ಮಾವಲಂಬ ಮಾಡ್ಕೋಬೇಕಾದ್ರೆ ಅವ್ರ ನಮ್ಮ ಮಕ್ಕಳಿರ್ಬೋದು, ನಮ್ಮ ಮೊಮ್ಮಕ್ಕಳಿರ್ಬೋದು, ನಮ್ಮ ಬೇರೆ ಬೇರೆ ಸಂಬಂಧಿಕರಿರ್ಬೋದು, ಎಲ್ಲರೂ ನಮಗೂ ಕೂಡ ಕೇಳ್ತಾರೆ, ಇಂಥ ಶಾಲೆಯಲ್ಲಿ ಸೀಟ್ ಕೊಡಿಸಿ ಅಂತ ಕೇಳ್ತಾರೆ. ಬೆಂಗಳೂರಿನಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಶಾಲೆಯಲ್ಲಿ ಕೊಡು ಅಂತಾರೆ. ನಾನು ರೆಪ್ರೆಸೆಂಟ್ ಮಾಡ್ತಕ್ಕಂಥ ಮಂಗಳೂರಿನಲ್ಲಿ, ಉಡುಪಿನಲ್ಲಿ, ಕೂರ್ಗಲ್ಲಿ ಕಾಪ್ಸ್ ನಿಮ್ಗೆ ಗೊತ್ತಿದೆ. ಮಂಗಳೂರಿನಲ್ಲಿರ್ತಕ್ಕಂಥ ಎಕ್ಸಲೆಂಟ್ ಇರ್ಬೋದು, ಎಕ್ಸೆಲ್ ಇರ್ಬೋದು, ಅಥವಾ ಎಕ್ಸ್ಪರ್ಟ್ ಇರ್ಬೋದು, ಶಾರದಾ ಇರ್ಬೋದು, ಎಂತೆಂಥ ಆಳ್ವಾಸ್ ಇರ್ಬೋದು, ಇಂಥ ಶಾಲೆಗಳಲ್ಲಿ ಸೀಟ್ ಕೊಡಿಸಿ ಅಂತ ನಮ್ಮ ಮಕ್ಕಳಿಗೆ ಕೊಡಿಸಿ ಅಂತ ನಮ್ಮ ಬೆಂಗಳೂರಿಂದಲೂ ಕೂಡ ನಮಗೆ ಫೋನ್ ಬರ್ತದೆ. ಯಾರು ಸರ್ಕಾರಿ ಶಾಲೆಗಳಲ್ಲಿ ನಮ್ಮ ಮಕ್ಕಳನ್ನ ನಾವು ಓದಿಸಿ ಅಂತೇಳಿ ಕೇಳೋದು ಎಲ್ಲಾರ ಕೇಳಿದ್ದೀರಾ? ಬಂದಿದ್ದಾರೆ ಯಾರು ಕೇಳೋಕ್ಕೆ? ಅಂಥ ಇನ್ಫ್ರಾಸ್ಟ್ರಕ್ಚರ್ನ ಕೊಡ್ತಕ್ಕಂಥ ವ್ಯವಸ್ಥೆ 4,09,000 ಕೋಟಿ ಬಡ್ಜೆಟ್ನಲ್ಲಿ ಸಾಧ್ಯ ಆಗಿಲ್ಲ ಅಂದರೆ ಮತ್ತೆ ಯಾವಾಗ ಸಾಧ್ಯ? ಮೋರ್ ದ್ಯಾನ್ 50% ಶಿಕ್ಷಕರ ಕೊರತೆಯನ್ನು ನಮ್ಮ ನಾಡಿನಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಗಳು ಪ್ರೈಮರಿಯಿಂದ, ಮಿಡ್ಲ್ ಸ್ಕೂಲಿಂದ, ಹೈಸ್ಕೂಲಿಂದ ಕಾಲೇಜು ಶಿಕ್ಷಣದವರೆಗೆ, PU ಶಿಕ್ಷಣ, ಕಾಲೇಜು ಶಿಕ್ಷಣ, ಡಿಗ್ರಿ ಶಿಕ್ಷಣದವರೆಗೆ ಇನ್ಕ್ಲೂಡಿಂಗ್ 32 ವಿಶ್ವವಿದ್ಯಾಲಯಗಳ ನಿಲಯಗಳಲ್ಲಿ ಮೋರ್ ದ್ಯಾನ್ 50% ಶಿಕ್ಷಕರ ಕೊರತೆ ಸರ್ಕಾರಿ ಶಾಲೆಗಳಲ್ಲಿ ಮತ್ತು ಇನ್ಕ್ಲೂಡಿಂಗ್ ಏಡೆಡ್ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯೇ ಇದೆ. ಇಂಥ ಶಿಕ್ಷಕರ ಕೊರತೆಯನ್ನು ಇರ್ತಕ್ಕಂಥ ಸಂದರ್ಭದಲ್ಲಿ how do you expect quality of education?
I will come to that SEP, NEP. ಅದು NEP, you are stepping into new education policy, SEP ನಾವು ಮಾಡಿದ್ವಿ, ಅದು ಮಾಡಿದ್ವಿ ಅಂತ ದೊಡ್ಡ ಕಿರೀಟ ತಗೊಳ್ಳಿ, ಬೇಡ ಅಂತ ಹೇಳೋದಿಲ್ಲ ಯಾರಿಗೂ. ಆ ಕಿರೀಟ ತಗೋಬೇಕಾದ್ರೆ ಅದಕ್ಕೆ ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ನ ಕೊಡಬೇಕಲ್ಲ ನಾವು. ಇದರಲ್ಲಿ ಹೇಳಿದಿರಿ ನೇಮಕ ಮಾಡ್ತೀವಿ ಅಂತ, ಕಳೆದ ಬಜೆಟಲ್ಲೂ ಹೇಳಿದ್ರಿ. ನಾನು ನಿಮ್ಮೊಬ್ಬರನ್ನೇ ಹೇಳೋದಿಲ್ಲ, ಇನ್ಕ್ಲೂಡಿಂಗ್ ಬೊಮ್ಮಾಯರ ಸರ್ಕಾರದಲ್ಲಿ ಹಿಂದಿರ್ತಕ್ಕಂಥ ಸರ್ಕಾರಗಳನ್ನು ರಿಪೀಟೆಡ್ ಆಗಿ ಬಂದಿರತಕ್ಕಂಥ ಎಲ್ಲ ಸರ್ಕಾರಗಳಿಗೆ ಹೇಳ್ತೀನಿ ನಾನು. ಈ ಅಕ್ಯುಮುಲೇಟ್ ಆಗಿದೆ ಇದು. ಈ ಅಕ್ಯುಮುಲೇಟ್ ಆಗಿರೋದನ್ನ ಪರಿಹಾರ ಮಾಡೋದು ಯಾವಾಗ ನಾವು? ಈಗ ನೀವು ನಮ್ಮ ಶಿಕ್ಷಕರನ್ನೇ ಸರ್ಕಾರಿ ಶಾಲೆಗಳಿಗೆ ನೇಮಕ ಮಾಡದೇ ಇದ್ರೆ how do you compete with others? ತನ್ನಿ ಒಂದು ರೂಲ್ ತನ್ನಿ. ನಮ್ಮ ಮಕ್ಕಳನ್ನು ರಾಜಕಾರಣಿಗಳಿರ್ಬೋದು, ಅಲ್ಲಿರ್ತಕ್ಕಂಥ ಅಫಿಷಿಯಲ್ಸ್ ಇರ್ಬೋದು, ಎಲ್ಲ ಮಕ್ಕಳನ್ನು ಸರ್ಕಾರಿಗೆ ಶಾಲೆ ಸೇರಿಸ್ಬೇಕು ಅಂತ ತನ್ನಿ ನೋಡೋಣ, ಯಾಕಾಗೋದಿಲ್ಲ? ಉತ್ತಮವಾದ ಕಟ್ಟಡವನ್ನು ಕೊಡಿ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್, ಶೌಚಾಲಯ, ಉತ್ತಮವಾದ ಶೌಚಾಲಯದಿಂದ, ಕುಡಿಯೋ ನೀರಿನ ವ್ಯವಸ್ಥೆಯಿಂದ ಫುಲ್ ಫ್ಲೆಡ್ಜ್ಡ್ ಶಿಕ್ಷಕರನ್ನ ನೇಮಕ ಮಾಡಿ, ಉತ್ತಮವಾದ ಆಟದ ಮೈದಾನವನ್ನು ನಿರ್ಮಾಣ ಮಾಡಿ, ರೂಲ್ ತಂದ್ಬಿಡಿ. ಎಲ್ಲ ಮಕ್ಕಳು, ರಾಜಕಾರಣಿಗಳ ಮಕ್ಕಳು, MLA ಮಕ್ಕಳು, MLC ಮಕ್ಕಳು, ಆಮೇಲೆ ಎಲ್ಲ ಶಿಕ್ಷಕರ ಮಕ್ಕಳೆಲ್ಲ ಈ ಸರ್ಕಾರಿ ಶಾಲೆಯಲ್ಲೇ ಕಲಿಬೇಕು. ಯಾಕಾಗೋದಿಲ್ಲ? ಈಗ ನಮ್ಮ ಮಕ್ಕಳು ಎಜುಕೇಷನ್ ಮುಗ್ದಿದೆ, ಭೋಜೇಗೌಡರು ಅದಕ್ಕೆ ಹಿಂಗೆ ಮಾತಾಡ್ತಾರೆ ಅಂತ ತಿಳ್ಬೇಡಿ. ಮುಂದಾದ್ರೂ ಒಳ್ಳೇದಾಗಲಿ, ಮೊಮ್ಮಕ್ಕಳು ಬರ್ತಾರೆ, ಬಂದೆ ಆ ಮುಂದಾದ್ರೂ ಒಳ್ಳೇದಾಗಲಿ ಅಂತ ರಿಫಾರ್ಮ್ ಆಗ್ಬೇಕಲ್ಲ ಯಾವಾಗಲಾರು ಒಂದ್ಸರಿ. ಇವಾಗಲಿಂದಲೇ ಒಂದು ಹಾಕಿ, ಇವಾಗಲಿಂದಲೇ ಹಾಕಿ ಅದಕ್ಕೊಂದು ಮಾಡಿದರೆ ಯಾಕೆ ಆಗೋದಿಲ್ಲ ಆ ಕೆಲಸ? ಪಠ್ಯಪುಸ್ತಕ ನಾನು ಅನೇಕ ಬಾರಿ ಹೇಳಿದ್ದೀನಿ. What business I have, what business our education minister have? ಪಠ್ಯಪುಸ್ತಕ ಕೊಡೋದಕ್ಕೆ ಸಾವಿರಾರು ಶಿಕ್ಷಣ ತಜ್ಞರು ಈ ನಾಡಿನಲ್ಲಿದ್ದಾರೆ. ಆ ಶಿಕ್ಷಣ ತಜ್ಞರ ಮುಖಾಂತರ ಈ ನಾಡು ನುಡಿಯ ಬಗ್ಗೆ, ನಮ್ಮ ಕಲೆ, ಸಾಹಿತ್ಯ, ಸಂಸ್ಕೃತಿಯ ಬಗ್ಗೆ ಹೇಳಿದ್ರಿ ನೀವು. ಬುದ್ಧ, ಬಸವಣ್ಣ, ಕನಕದಾಸರು, ನಾರಾಯಣ ಗುರುಗಳು, ಇವ್ರ ಹೆಸರನ್ನೆಲ್ಲ ಇದರಲ್ಲಿ ಹೇಳಿದ್ರಿ, ಬಜೆಟ್ ಪುಸ್ತಕದಲ್ಲಿ ಹೇಳಿದ್ರಿ, ಮೊದಲೇ ಪೇಜಲ್ಲೇ ಹೇಳಿದಿರಿ, ಮೊದಲನೇ ಪೇಜಲ್ಲಿ ಹೇಳಿದ್ರಿ. ನಾನು ಅನೇಕ ಬಾರಿ ಹೇಳಿದ್ದೀನಿ, ಮೊದಲನೇ ಫಸ್ಟ್ ಪೇಜಲ್ಲಿ ಉಂಟು ಹೇಳಿ, ಆ ಬಜೆಟ್ ಪುಸ್ತಕ ಕೊಡಿ ಸರ್. ಆ ಫಸ್ಟ್ ಪೇಜಲ್ಲೇ ಇದೆ, ಇರುವುದೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ.
What is the meaning of that? ಇರುವುದೆಲ್ಲವನ್ನು ಎಲ್ಲ ಜನಕ್ಕೆ ಅಡಿಗರ ಮಾತು ಹೇಳಿದಿರಿ. ಸಮ ಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯದ ಗಾನಲಹರಿಯ ಮೇಲೆ ತೇಲಿ, ಅದನ್ನು ಹೇಳಿಲ್ಲ ಇಲ್ಲಿ. ಗಾನಲಹರಿ ಸಮ ಎಲ್ಲಿ ಇರುವುದೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ ಸಮ ಬಗೆಯ ಸಮಸುಖದ ಸಮದುಃಖದ ಸಾಮರಸ್ಯ ಅಂತ ಅಲ್ಲಿಗೆ ಹೇಳಿ ನಿಲ್ಲಿಸಿದ್ದೀರಿ. ಅದಕ್ಕೆ ಮುಂದೆ ಸಾಮಗಾನದ ಲಹರಿಯ ಮೇಲೆ ತೇಲಿ ಬರತಲ್ಲಿದೆ ನೋಡು ನಮ್ಮ ನಾಡು. ಅದು ಯಾವಾಗ ತೇಲಿ ಬರೋದು? ಹಾ, ಹಂಗೆ ಹೇಳ್ತಾರ, ಹೊಸನೆತ್ತರು ಕುಕ್ಕಿ ಯಾರಿ ಹೋಗುವ ಮುನ್ನ, ಹೊಸನೆತ್ತರು ಕುಕ್ಕಿ ಯಾರಿ ಹೋಗುವ ಮುನ್ನ, ಅರೇದಿ ಮಾಂತ್ರಿಕನ ಮಾಟ ಮಸಳು ಮುನ್ನ, ಉತ್ಸಾಹ ಉತ್ಸಂಗ ವೀಚಿಯಲ್ಲಿ ಈ ಕ್ಷಿಪ್ತ ಸಾಗರ ಬತ್ತಿ ಹೋಗುವ ಮುನ್ನ, ಕಟ್ಟುವೆವು ನಾವು ಹೊಸ ನಾಡೊಂದನ್ನು, ಕಟ್ಟುವೆವು ನಾವು ರಸದ ಬೀಡೊಂದನ್ನು. ಕಟ್ಟಬೇಕಲ್ಲ ನಾವು ಅಂತ ನಾಡನ್ನು ಕಟ್ತಕ್ಕಂಥ ಮಕ್ಕಳನ್ನ ತಯಾರು ಮಾಡ್ಬೇಕಾದ್ರೆ, ಅಂತ ಶಿಕ್ಷಣವನ್ನು ಕೊಡ್ತಕ್ಕಂಥ ಉತ್ತಮವಾದ ಪಠ್ಯಪುಸ್ತಕಗಳನ್ನು ಕೊಡ್ತಕ್ಕಂಥ ಪೂರ್ಣ ಫುಲ್ ಫ್ಲೆಡ್ಜ್ ಶಿಕ್ಷಕರಿರ್ತಕ್ಕಂಥ ಉತ್ತಮವಾದ ಶಾಲಾ ಕಟ್ಟಡಗಳನ್ನು ಕಟ್ತಕ್ಕಂಥ, ಉತ್ತಮವಾದ ಶೌಚಾಲಯವನ್ನು ಕೊಡ್ತಕ್ಕಂಥ, ಉತ್ತಮವಾದ ಕುಡಿಯುವ ನೀರಿನ ಆಲ್ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದಾಗ ಇಂಥ ನಾಡನ್ನು ಕಟ್ತಕ್ಕಂಥ ಕೆಲಸ ಖಂಡಿತ ಆಗ್ತದೆ. ಅಡಿಗರು ಕಂಡಂಥ ಕನಸು ಆಗ್ತದೆ. ಸುಮ್ಮನೆ ನಾವು ಅದನ್ನು ವಾಕ್ಯವನ್ನು ಹೇಳಿದರೆ ಆಗಲಿಲ್ಲ. 4,99,000 ಕೊಟ್ಟಿರ್ತಕ್ಕಂಥ ಈ ಬಡ್ಜೆಟ್ನಲ್ಲಿ ಅಂಥ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳಿಗೆ ಹೇಳ್ತಕ್ಕಂಥ ಹೇಳಿದ್ರಿ ಪಾಪ. ನಾವು 500 ಸ್ಕೂಲ್ಗಳನ್ನು ಇವತ್ತು ಉತ್ತಮ ಮಾಡ್ತೀವಿ, 1,500 ಹೇಳಿದ್ದಾರೆ ಸಿದ್ದರಾಮಯ್ಯ. ನಾನು ಹೇಳ್ದವು, ಒಂದು ಪಕ್ಷ ನಮಗೆ ರೋಡ್ ಬೇಡ ರೀ, 5 ವರ್ಷ ಗುಂಡಿ ಬಿದ್ದೋಗ್ಲಿ, 5 ವರ್ಷ ಬೇಡ ಬೇಡ ರೀ, ಕೊಡಿ ಆದ್ಯತೆ ಶಿಕ್ಷಣಕ್ಕೆ. ಏನು ನಾನು ಗ್ಯಾರಂಟಿ ಬಗ್ಗೆ ವಿರೋಧ ಮಾಡೋದಿಲ್ಲ. ಗ್ಯಾರಂಟಿ ಪಾಪ ಬಡವರು ಅವ್ರಿಗೆ ಅದೇ 2,000, 2 ಕೋಟಿ ಇದ್ದಂಗೆ, 2 ಲಕ್ಷ ಇದ್ದಂಗೆ. ನೀವೇನಾದ್ರು ಹೇಳಿದ್ರೆ ಬಾರ್ದು ವಿರೋಧ ಮಾಡ್ತೀರಿ. ಆ ಮನೆಯಲ್ಲಿ ಒಂದು ಮಗು ಶಿಕ್ಷಣ ಕಲ್ತ್ರೆ, ಆ ಮಗು ಒಂದು ಉತ್ತಮವಾದ ಶಿಕ್ಷಣ ಅಂತಂದು ಉತ್ತಮವಾದ ಒಂದು ರಿಕ್ಷಾ ಡ್ರೈವರ್ ಮನೇಲಿ ನಾವು ನೋಡ್ತೀವಿ UPSC ಎಕ್ಸಾಮ್ನಲ್ಲಿ ಒಂದು ರಿಕ್ಷಾ ಡ್ರೈವರ್ IAS ಆದರು, IPS ಆದರು, ಕೂಲಿ ಮಾಡ್ತಕ್ಕಂಥವ್ರು IAS ಆದರು, IPS ಆದರು, ಭಾಳ ಸಂತೋಷ ಆಗ್ತದೆ ಈ ನಾಡಿನಲ್ಲಿ. ಅಂತ ಒಂದು ಒಂದು ಮಗುವನ್ನು ತಯಾರು ಮಾಡಿ ಕಳಿಸಿದರೆ ಇಡೀ ಊರು ಉದ್ಧಾರ ಆಗ್ತದೆ, ಇಡೀ ಕುಟುಂಬ ಅವರೆಲ್ಲ, ಇಡೀ ನಾಡು ಉದ್ಧಾರ ಆಗ್ತದೆ. ಅಂತ ಕೆಲಸ ಆಗ್ಬೇಕಲ್ಲ ಇವತ್ತು. ಯಾರು IAS, IPS, doctor ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಯಾರು ಆಗ್ತಾ ಇದ್ದಾರೆ ಇವತ್ತು? Creamy layer of the society, ಉಳ್ಳವರು ಕಟ್ಟುವರು ಶಿವಾಲಯ, ನಾನೇನ ಕಟ್ಟನೆಯ ಅಂತ ಪರಿಸ್ಥಿತಿ ಉದ್ದವರು. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ ಉಳ್ಳವರ ಪಾಲಾಗಿದೆ. ಆ ಉಳ್ಳವರ ಪಾಲು ಆಗಬಾರ್ದು.
ಮೋರ್ ದ್ಯಾನ್ 55% ಎಜುಕೇಷನ್ ಕೊಡ್ತಾ ಇರ್ತಕ್ಕಂಥ ಇವತ್ತು ಪ್ರೈವೇಟ್ ಸಂಸ್ಥೆಗಳಲ್ಲಿ ಉತ್ತಮವಾದ ಶಿಕ್ಷಣ ಸಿಗ್ತಾ ಇದೆ ಇವತ್ತು. ಇನ್ನು 45% ಶಿಕ್ಷಣ ನಾವು ಕೊಡ್ತಾ ಇದ್ದೀವಿ. ಆ 45% ಶಿಕ್ಷಣ ಕೊಡ್ತಕ್ಕಂಥ ಮಕ್ಕಳು ಯಾರು? They are all hails from born brought up in a village, small petty. ಇವರು ಕಾರ್ಮಿಕರ ಮಕ್ಕಳು, ಅವರು ಬೇರೆ ಬೇರೆ ಹೇಳಿದ್ರು, ನಾವು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ಹೇಳ್ತಕ್ಕಂಥವ್ರು ಇದ್ದಾರೆ. ಅವರಲ್ಲೂ ಕೆಲವರು ಇದ್ದಾರೆ ಉತ್ತಮ ಶಿಕ್ಷಣ. ಆ ಮಕ್ಕಳಿಗೆ ಏನು ಸಾಮಾಜಿಕ ಕಳಕಳಿ ಇಟ್ಟು ಮಾನ್ಯ ಸಿದ್ದರಾಮಯ್ಯವರು ಹೇಳಿದ್ರು, ಅದನ್ನೇ ಹೇಳಿದ್ರು, ಇರುವುದೆಲ್ಲವನ್ನು ಎಲ್ಲ ಜನಕ್ಕೆ ತೆರವಾಗಿಸುವ ಅಂತ. ವೆರಿ ಬ್ಯೂಟಿಫುಲ್, ಅದು ಭಾಳ ಮೀನಿಂಗ್ಫುಲ್ ಇರ್ತಕ್ಕಂಥದ್ದು, ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು, ಆ ಅರ್ಥಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಅಂತ ವರ್ಡ್ ಇದರಲ್ಲಿ ಬಜೆಟ್ ಪುಸ್ತಕದಲ್ಲಿ ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ಆ ಕಾರ್ಯ ಆಗಬೇಕಾಗಿದೆ, ಇವತ್ತು ಕಾರ್ಯಗತ ಆಗಬೇಕಾಗಿದೆ. ಅದಾಗದೇ ಇದ್ದರೆ ನೀವು ಯಾವ ಕಾರಣಕ್ಕೂ ಆಗೋದಿಲ್ಲ. ಅದಕ್ಕೆ ನಾನು ಹೇಳಿದೆ, ಪಠ್ಯಪುಸ್ತಕದವ್ರ ವಿಚಾರದಲ್ಲಿ ನಾವು ಹೇಳಿದಿರಿ, ನೀವು ಎಲ್ಲಿ ನಾರಾಯಣ ಗುರು ಹೇಳಿದಿರಿ, ಬುದ್ಧ, ಬಸವಣ್ಣ, ಕನಕದಾಸರು, ಅಂಬೇಡ್ಕರ್, ಇವೆಲ್ಲ ವಿಚಾರಗಳಿಂದ ನಾವು ಯಾರು ನಾರಾಯಣ ಗುರುಗಳು? ಈ ನಾಡಿನ ಬಹುದೊಡ್ಡ ಸಂತ ನಾರಾಯಣ ಗುರುಗಳು. ಫಸ್ಟ್ ಧಾರ್ಮಿಕವಾಗಿ, ಧಾರ್ಮಿಕ ವಿಚಾರದಲ್ಲಿ ಬಂದಂಥ ಸಂದರ್ಭದಲ್ಲಿ, ಆ ಧಾರ್ಮಿಕ ದೇವಸ್ಥಾನಗಳಿಗೆ ಪ್ರವೇಶ ಇಲ್ಲದಂಥ ಸಂದರ್ಭದಲ್ಲಿ ದೇವಸ್ಥಾನಗಳಿಗೆ ಪ್ರವೇಶ ಕೊಡ್ತಕ್ಕಂತಹ, ದೇವಸ್ಥಾನ ಕಟ್ಟೋ ಮುಖಾಂತರ, ಶಿವನ ದೇವಸ್ಥಾನ ಕಟ್ಟೋ ಮುಖಾಂತರ ಕೋಟ್ಯಾಂತರ ಜನ ಬಡವರು, ದೀನದಲಿತರು ಯಾರು ದೇವಸ್ಥಾನದೊಳಗೆ ಪ್ರವೇಶ ಕೊಡೋದಿಲ್ಲ ಅಂತ ಹೇಳಿದರು, ಅಂಥವರ ಯಾರು ಹೋಗ್ಬೇಕು ಅನ್ನೋ ಅಂಥವರ ಧ್ವನಿಯಾಗಿ ಮೊನ್ನೆ ಸಿದ್ದರಾಮಯ್ಯ ಹೇಳಿರಲ್ಲ, ದೀನ ದಲಿತರು, ಆ ಬಡವರು, ಪರಿಶಿಷ್ಟ ಜಂಗ, ಪರಿಶಿಷ್ಟ ವರ್ಗ, ಯಾರು ಹಿಂದುಳಿದ ವರ್ಗ, ಅವರ ಧ್ವನಿಯಾಗಿ ನೂರಾರು ದೇವಸ್ಥಾನಗಳನ್ನು ಈ ನಾಡಿನಲ್ಲಿ ಕಟ್ಟಿದ್ರು. ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, ಕೇರಳ ರಾಜ್ಯದಲ್ಲಿ. ಅಂದು ಸ್ವಾಮಿ ವಿವೇಕಾನಂದರು, ರವೀಂದ್ರನಾಥ್ ಠಾಗೂರ್ ಅವರು ಯಾರು ಈ ನಾರಾಯಣಗೌಡರು, ಅವರ ಆಶೀರ್ವಾದ ಪಡಿಬೇಕು, ಅವ್ರು ಇಂಥದ್ದನ್ನು ಮಾಡಿದ್ದಾರೆ ಅಂತ ಹೇಳಿದಾಗ ವಿವೇಕಾನಂದರು ಅವ್ರನ್ನ ಅಲ್ಲಿ ಹೋಗಿ ನೋಡ್ತಾರೆ. ಅವರು ಅವರ ಕಾರ್ಯದಕ್ಕೆ ಅವರೇ ಅವರು ಸಂಸ್ಕೃತ ಇವತ್ತು ಹೇಳಿದ್ರು, ಇವತ್ತು ಹೇಳ್ತಾ ಇದ್ರಿ ತ್ರಿಭಾಷಾ ಸೂತ್ರ NEPಲಿ ಇದೆ ಸ್ವಾಮಿ ಅಧ್ಯಕ್ಷರೇ, ತ್ರಿಭಾಷಾ ಸೂತ್ರ. ನಾರಾಯಣ ಗುರುವರು ಯಾವ ಕಾಲದಲ್ಲೂ ಆ ಕಾಲದಲ್ಲೇ ತ್ರಿಭಾಷಾ ಸೂತ್ರ ತಂದರು. ನಿಮ್ಮ ರೀಜನಲ್ ಲ್ಯಾಂಗ್ವೇಜು ಸಂಸ್ಕೃತ, ಇಂಗ್ಲೀಷನ್ನು ಕಲೀರಿ. Language playing very very important role in the country, in the society. ನಾಡು ನುಡಿಯ ಬಗ್ಗೆ ನಮಗೆ ಫಸ್ಟು ನನ್ನ ಭಾಷೆಯ ಬಗ್ಗೆ, ನನ್ನ ಭಾಷೆಯ ಬಗ್ಗೆ ನನಗೆ ಅಭಿಮಾನ ಇರಬೇಕು, ದುರಾಭಿಮಾನ ಇರಬಾರ್ದು, ಅಂಧಾಭಿಮಾನ ಇರಬಾರ್ದು. ಅದಕ್ಕೆ ಸಾಮಾನ್ಯ ಸಿದ್ದರಾಮಯ್ಯ ನಾರಾಯಣ ಗುರುಗಳು ವಿಚಾರದಲ್ಲಿ ಬರ್ತೀನಿ ನಾನು. ಸಿದ್ದರಾಮಯ್ಯ ಏನು ಹೇಳಿದರು? ಕನ್ನಡ ಆಡಳಿತ ಭಾಷೆ ಮಾಡ್ತೀವಿ.
ಆಡಳಿತ ಭಾಷೆ ಆಗಬೇಕಲ್ಲ ಅಧ್ಯಕ್ಷರೇ, ಆಡಳಿತ ಭಾಷೆ ಸುಮ್ಮನೆ ಆಗ್ಬಿಡುತ್ತಾ? ಇರ್ತಕ್ಕಂಥ ಎಲ್ಲ 80% ಕನ್ನಡ ಶಾಲೆ ಸಭಾಧ್ಯಕ್ಷರು, ಸಭಾನಾಯಕರೇ, ಇವತ್ತು ನಮ್ಮ ನಾಡಿನಲ್ಲಿ 80% ಕನ್ನಡ ಶಾಲೆಗಳು ಮುಚ್ಚಂಥ ಪರಿಸ್ಥಿತಿ ಬಂದಿದ್ದಾವೆ, ಸೊರಗ್ತಾ ಇದ್ದಾವೆ, ಮುಚ್ಚಿ ಹೋಗಿದ್ದಾವೆ. ಏಳೇ ಸಂಸ್ಥೆ ಕನ್ನಡ ಸಂಸ್ಥೆಗಳು ಸಂಪೂರ್ಣ ನಾಶ ಆಗಿದೆ, ಉಳಿದಿಲ್ಲ. ಯಾವ ಉದ್ದೇಶ ಇಟ್ಟು ನಮ್ಮ ಹಿರಿಯರು ಏಡೆಡ್ ಸಂಸ್ಥೆಗಳನ್ನು ಕಟ್ಟಿದ್ರು, ಆ ಉದ್ದೇಶ ಇವತ್ತು ಕಾರ್ಯಗತ ಆಗಿಲ್ಲ. ನಮಗಿರ್ತಕ್ಕಂಥ 45% ಸರ್ಕಾರ ಶಿಕ್ಷಣ ಕೊಡ್ತಾ ಇರ್ತಕ್ಕಂಥ ಈ ನಾಡಿನಲ್ಲಿ, ಇನ್ನು 55% ಪ್ರೈವೇಟ್ನವ್ರು ಕೊಡ್ತಾ ಇದ್ದಾರೆ. ಈ 45%ನ್ನು ನೀವು ಸ್ಟ್ರಾಂಗ್ ಮಾಡಿದರೆ 90% ಜನ ಇಲ್ಲಿ ಬರ್ತಾರೆ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದು ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ನೀ ಮೆಟ್ಟುವ ಮರ ಅದೇ ಕರ್ನಾಟಕ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರು ಕಾವೇರಿ ಹೇಳಿದರೆ. ಇವತ್ತು ನಮ್ಮ ಮಕ್ಕಳಿಗೆ ಅಕೇಶಿಯ ನೀಲಗಿರಿ ಮರ ತೋರಿಸಿ ಇದೇ ಶ್ರೀಗಂಧದ ಮರ ಅಂದರೆ ದೇವರಾಣೆ ಒಪ್ಪಿಗೆ ಅಂತಾರೆ. ಅಂಥ ಪರಿಸ್ಥಿತಿ ಬಂದಿದೆ. ಶ್ರೀಗಂಧದ ನಾಡು ಆಗ್ಬೇಕಲ್ಲ. ಸಿರಿಗನ್ನಡಂ ಜಲ್ಗೆ ಎಲ್ಲಿದಾವ ಗಂಧದ ಮರವೇ ಇಲ್ಲ ಈಗ ಬಿಡಿ, ಗಂಧದ ಮರ ಪೂರ ಹೋಗಿ ಆಗಿದೆ ಅಲ್ಲ, ಏನು ಏನು ಉಳಿದಿಲ್ಲ ಅಲ್ಲಿ ಗಂಧದ ಮರ ಇವತ್ತು. ಈ ಪರಿಸ್ಥಿತಿ ಹೇಳಿದ್ದಾರೆ ನೋಡಿ. ಬಾರಿಸು ಕನ್ನಡ ಡಿಂಡಿಮವ ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿ ಹರನರು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಬಾರಿಸು ಕನ್ನಡ ಡಿಂಡಿಮ ಓ ಕರ್ನಾಟಕ ಹೃದಯ ಶಿವ. ಇದು ಹಾಗಬೇಕು. ಅಲ್ಲಿ ಲಾಸ್ಟಿಗೆ ಹೇಳ್ತಾರೆ ನೋಡಿ, ಇದನ್ನು ಲಾಸ್ಟ್ ಬಜೆಟಲ್ಲಿ, ಲಾಸ್ಟ್ ಪುಸ್ತಕದಲ್ಲಿ 23-24 ಬಜೆಟಲ್ಲಿ, ಆಮೇಲೆ ಈ ಬಸವರಾಜ ಬೊಮ್ಮಾಯಿಯವರು ಹೇಳಿದ್ದಾರೆ, ಸಿದ್ದರಾಮಯ್ಯವರು ಹೇಳಿದ್ದಾರೆ, ಏನು ಸರ್ವೋದಯವಾಗಲಿ ಸರ್ವರಲ್ಲಿ ಬಾರಿಸು ಕನ್ನಡ ಡಿಮ್ ಡಿಮ್. ಸರ್ವೋದಯ ಆಗ ಮಾನ್ಯ ಪರಮೇಶ್ವರ್ ಸಾಹೇಬ್ರೆ, ಸರ್ವೋದಯ ಆಗ್ಬೇಕಲ್ಲ, ಆಗ್ಬೇಕಲ್ಲ ಸರ್ವೋದಯ. ಹಿಂಗೆ ಹೇಳಿ ಬರೀ ಇದು ಹೇಳಿದ್ರೆ ಸರ್ವೋದಯ ಆಗ್ತದ? ಅದಕ್ಕೆ ಒತ್ತು ಕೊಡಬೇಕು. ಅದಕ್ಕೆ ನಾನು ಹೇಳಿದ್ದು, ಗುಂಡಿಲಿ ಓಡಾಡನ್ರಿ ಏನಾಗಲ್ಲ, 5 ವರ್ಷ ಗುಂಡಿಲಿ ಓಡಾಡಿದ್ರೆ ನಮ್ಗೇನಾಗೋದಿಲ್ಲ. ಫಸ್ಟ್ ಇದನ್ನು ಮಾಡಿದರೆ, ಶಿಕ್ಷಣವನ್ನು ಕೊಟ್ಟರೆ, ಆರೋಗ್ಯವನ್ನು ಕೊಟ್ಟರೆ, ಈ ನಾಡಿನ ಎಲ್ಲ ಜನರಿಗೆ ನಾವು ಉಚಿತವಾದ ಆರೋಗ್ಯವನ್ನು ನಾವು ಕೊಡ್ತೀವಿ ಅಂತ ಒಂದು ಘೋಷಣೆ ಮಾಡಿ ನಿಮ್ಮ ದೇವ್ರ ಸ್ಥಾನದಲ್ಲಿಟ್ಟು ಪೂಜೆ ಮಾಡ್ತಾರೆ ಜನ. ಎಲ್ಲ ವರ್ಗದ ಜನರಿಗೆ, ಕಟ್ಟ ಕಡೆ ಮನುಷ್ಯನಿಗೆ ಏನು ಅಂಬೇಡ್ಕರ್ ಕಟ್ಟಂತ ಕನಸು, ಈ ನಾಡಿನ ಕಟ್ಟ ಕಡೆ ಮನುಷ್ಯನು ಕೂಡ ವಿದ್ಯಾವಂತ ಆಗಬೇಕು ಅಂತ ಹೇಳಿದರೆ ಶಿಕ್ಷಣವನ್ನು ಸಂಪೂರ್ಣವಾಗಿ ನಾವು free education, quality of education ಕೊಡ್ತೀವಿ ಅಂತ ಅನೌನ್ಸ್ ಮಾಡ್ರಿ, ನಿಮ್ಮನ್ನು ದೇವಸ್ಥಾನದಲ್ಲಿ ಇಟ್ಟು ಪೂಜೆ ಮಾಡ್ತಾರೆ. ನಾರಾಯಣ ಗುರುಗಳು ನೂರಾರು ದೇವಸ್ಥಾನವನ್ನು ಕಟ್ಟಿದ್ರು. ಶಿವನ ಟೆಂಪಲ್ಲಿಗೆ ಎಲ್ಲರೂ ಬರಬೇಕು ಅಂದರು, ಎಲ್ಲರೂ ತೋರಿಸಿದ್ರು, ಸಾಮರಸ್ಯವನ್ನು ತೋರಿಸಿದ್ರು, ಸಾಮರಸ್ಯದ ನಡನ ಮಾಡಿದರು. ಲಾಸ್ಟಿಗೆ ಒಂದು ಮಾತೇನು ಹೇಳಿದರು, ಇನ್ನೂ ಸಾಕು ಧರ್ಮ ಪ್ರಚಾರ, ಈ ಧರ್ಮದಿಂದ ಏಳಿಗೆ ಆಗ ಪ್ರಶ್ನೆ ಇಲ್ಲ, ಅವರು ಉದ್ಧಾರ ಆಗ ಪ್ರಶ್ನೆ ಇಲ್ಲ. ಉದ್ಧಾರ ಆಗ್ಬೇಕಾದ್ರೆ ಎಲ್ಲರೂ ಶಿಕ್ಷಿತರು ಆಗಬೇಕು, ಶಿಕ್ಷಿತ ಆಗಬೇಕು, ಶಿಕ್ಷಣ ಬೇಕು. ಎಲ್ಲ ದೇವಸ್ಥಾನಗಳನ್ನು ಶಿಕ್ಷಣ ಸಂಸ್ಥೆಗಳನ್ನು ಮಾಡಿ ಅಂತೇಳಿ.
ಭೋಜೇಗೌಡ್ರೆ, ನೀವು ಮಾತಾಡ್ತಾ ಚೆನ್ನಾಗಿ ಹೇಳ್ತಾ ಇದ್ದೀರಿ, ಶಿಕ್ಷಣವನ್ನು ಬೇಕೇ ಬೇಕು ಅಂತ.
ಹಾಂ
ಇಲ್ಲಿ ಕೂತಿದ್ದೀವಲ್ಲ ನಾವೆಲ್ಲ, ನಮ್ಮಲ್ಲಿ ಊರಲ್ಲಿರುವಂತಹ ಶಾಲೆಗಳನ್ನು ಯಾಕೆ ಹೈಟೆಕ್ ಶಾಲೆಗಳನ್ನು ಮಾಡಬಾರ್ದು? ಅದನ್ನ ನೈತಿಕತೆಗಳು ನಾವ್ಯಾಕೆ ಇಟ್ಕೋಬಾರ್ದು? ಈಗ ರವಿಕುಮಾರರು ಇದೇ ಕೆಲಸ ಮಾಡಿ ಶಾಲೆ, ನನ್ನ ಊರಿನ ಶಾಲೆನೂ ಮಾಡಿದ್ದೀನಿ ನಾನು. ಆದರೆ ನಾವೆಲ್ಲ ಮಾಡಿದ್ರೆ ನೀವು ಹೇಳಿದ್ದಕ್ಕೆ ಸಂಪೂರ್ಣ ಸರ್ಕಾರ ಅನ್ನೋದಕ್ಕಿಂತ ನಾವು ಚುನಾಯಿತ ಪ್ರತಿನಿಧಿಗಳ ಆಸಕ್ತಿಗಳು ಅದರೊಳಗಡೆ ಬೇಕು. ನಮಗೆ ಕೊಡುವಂಥ ಹಣದಲ್ಲಿ ಹೆಚ್ಚಿನ ಹಣವನ್ನು ಯಾಕೆ ನಾವು ಶಾಲೆಗಳಿಗೆ ಹೆಚ್ಚು ಕೊಡಬಾರ್ದು ಅನ್ನೋದನ್ನ ಒಂಚೂರು ಮಾತನಾಡಿ ಅಂತ ಅಷ್ಟೆ.
ಈಗ ಅದು ಕರೆಕ್ಟ್, ಅದು ಕರೆಕ್ಟ್ ಇದೆ ನೋಡಿ
ಮಾನ್ಯ ಸಭಾಪತಿಗಳೇ, ನಂದೇನಂದ್ರೆ ನಮ್ದು ಸ್ವಂತ ಸ್ವಂತ ಶಾಲೆಗಳಿದಾವಲ್ಲ, ಅದ್ರ ಕತೆ ಏನಾಗುತ್ತೆ ಅನ್ನೋವಂಥದ್ದನ್ನ ಅವರೆಲ್ಲ ಯೋಚನೆ ಮಾಡ್ತಾರೆ. ಹಂಗಾಗಿ ನಾವು ಈಗ ಕನ್ನಡ ಶಾಲೆನ ಉಳಿಸ್ಬೇಕು ಅಂತ ನಾವು ಭಾಷಣ ಮಾಡ್ತೀವಿ ಬಿಟ್ರೆ KPS ಶುರು ಆಯ್ತು, ಅಲ್ಲಿರೋ ಮಕ್ಕಳೇ ಈಗ ಕನ್ನಡ ಮೀಡಿಯಂ ಇಂದ ಇಂಗ್ಲಿಷ್ ಮೀಡಿಯಂಗೆ ಹೋಗ್ತಾ ಇದಾರೆ. ನಾಳೆ ಅಷ್ಟಕ್ಕಷ್ಟು ಮುಚ್ಚುತ್ತಾವ್ ಬಿಟ್ರೆ ಕನ್ನಡ ಶಾಲೆಗಳು ಉಳಿತವೆ ಅನ್ನೋವಂಥದ್ದನ್ನ ನಮ್ ಕಣ್ಣಿಗೆ ಕಾಣ್ತಾನೆ ಇಲ್ಲ.
ಸರ್. ಈಗ ಅದಕ್ಕೆ ಸಭಾಧ್ಯಕ್ಷರು ತಾವು ಹೇಳಿದ ಮಾತು ಕರೆಕ್ಟು.
ಅಲ್ಲ ಸಭಾಪತಿಗಳ, ಇದೇ ಒಂದು ನಿಮಿಷ, ಇದೇ ಪರಿಸ್ಥಿತಿ ಮುಂದುವರೆದ್ರೆ ಇನ್ನೊಂದು 25 ವರ್ಷಕ್ಕೆ ಕನ್ನಡ ಕೇವಲ ಆಡು ಮಾತಾಗಿ ಉಳಿಬೋದು, ಆಡು ಮಾತಿಂದಲೂ ತಪ್ಪು ಹೋಗ್ಬೋದು ಇದೇ ಪರಿಸ್ಥಿತಿ ಮುಂದುವರೆದ್ರೆ.
ಶಾಸಕರ
ನಾವೀಗ ಸರ್ಕಾರನೂ ಹಾಗೆ ಪ್ರಭಾವದ ವಿರುದ್ಧ ಈಜಕ್ಕೆ ತಯಾರಿಲ್ಲ, ನಾವೀಗ ಗಟ್ಟಿ ನಿಲುವನ್ನು ತೆಗೆದುಕೊಳ್ಳೋಕೆ ತಯಾರಿಲ್ಲ. ಮುಂದೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ನೀವು ಬರೆದಿಟ್ಕೊಳ್ಳಿ, ಹೀಗೆ ತುಳು ಕೊಡವ ಭಾಷೆ ಹೇಗೆ ಆಡು ಭಾಷೆ ಆಗಿದೆಯೋ ಅದೇ ಪರಿಸ್ಥಿತಿಗೆ ಭಾರತದ ಎಲ್ಲ ಭಾಷೆಗಳು ಸೇರ್ತವೆ, ಬರೀ ಕನ್ನಡ ಮಾತ್ರ ಅಲ್ಲ. ಈ ಕರ್ನಾಟಕದಲ್ಲಿ ಎದುರಿಸ್ತಿರೋದನ್ನು ತಮಿಳುನಾಡವರು ಎದುರಿಸ್ತಾ ಇದ್ದಾರೆ, ಮಹಾರಾಷ್ಟ್ರದಲ್ಲಿ ಎದುರಿಸ್ತಾ ಇದ್ದಾರೆ, ಇಡೀ ದೇಶದಲ್ಲಿ ಎದುರಿಸ್ತಾ ಇದ್ದಾರೆ. ಇಡೀ ದೇಶದ ಎಲ್ಲ ಭಾರತೀಯ ಭಾಷೆಗಳು
ನಶಿಸಿ ಹೋಗ್ತಾ ಇದೆ.
ಇದೇ ಪರಿಸ್ಥಿತಿಗೆ ಸೇರ್ಕೊಳ್ತಾರೆ.
ಎಲ್ಲರದು ಇದೆ ಸರ್, ಎಲ್ಲರದು ಜವಾಬ್ದಾರಿ ಇದೆ.
ಹಾಗಾಗಿ ಈಗ ಸಭಾಧ್ಯಕ್ಷರೇ ದಯಮಾಡಿ ಈಗಲೂ ಕಾಲ ಮಿಂಚಿಲ್ಲ. ತಾವು ಹೇಳೋ ಮಾತು ಕರೆಕ್ಟು. ಶಾಸಕರ ಶಾಲೆ ಅಂತೇಳಿ ನಮಗೆ ಹೇಳಿದಿರಿ, ನೀವು ಹೇಳಿದಿರಿ. ಇರ್ತಾಗ ನಮಗೆ ಏನಾಗಿ ಪರಿಸ್ಥಿತಿ, ಪಾಪ ಬಂದವರು ಸತ್ಯ ಹೇಳ್ತೀನಿ ಸರ್, ಚೆಕ್ ಮಾಡಿ ನೀವು, 100ಕ್ಕೆ 80 ಭಾಗ ಪ್ರೈಮರಿ ಶಾಲೆಯಿಂದ ಹಿಡಿದು ಕಾಲೇಜು ಶಿಕ್ಷಣದ ಒಂದು ಶೌಚಾಲಯ ಸರಿ ಹೆಣ್ಮಕ್ಳು ಕಲಿತಾ ಇದ್ದಾರೆ, ಆ ಮಕ್ಕಳು ಕಲಿತಾ ಇದ್ದಾರೆ. ನಾವೇನಿದೆ ನಂದು ಸತ್ಯ ಬೇಕಾದ್ರೆ ಪರೀಕ್ಷೆ ಮಾಡ್ಕೊಳ್ಳಿ, ಶೌಚಾಲಯ, ಕುಡಿಯೋ ನೀರು, ಕಾಂಪೌಂಡು ಇಷ್ಟಕ್ಕೆ ಸೀಮಿತವಾಗಿ ನಾನು ನನ್ನ ಫಂಡ್ನ 90% ನಾನು ಕೈಲಾಗಿದ್ದು ನಾವು ಕೊಡ್ತಕ್ಕಂಥದ್ದು. ಆಮೇಲೆ ಕೆಲವು ಶಾಲೆಗಳಿಗೆ ಮಕ್ಕಳಿಗೆ ಓದೋ ವಿಚಾರದಲ್ಲಿ ಬೇರೆ ವಿಚಾರದಲ್ಲಿ ನಮ್ಮ ಕೈಲಾಗಿದ್ದು ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ.